ಹಲೋ, ಹಾಯ್ ಎವ್ರಿವನ್. ನಾನಿವತ್ತು ಮಾರ್ನಿಂಗ್ ಮೈಸೂರಿನಲ್ಲಿದ್ದೆ. ಮೈಸೂರಲ್ಲಿ ಆಗಲೇ ದಸರಾ ಕಳೆ ಬಂದುಬಿಟ್ಟಿದೆ. ಇನ್ನೂ 1 ಮಂತ್ ಇದೆ. ಆದರೆ ಆನೆಗಳು ಬಂದು 1 ವೀಕ್ ಆಗಿದೆ. ಇದು KR ಆಸ್ಪತ್ರೆ ಮುಂದೆ ಇರೋ ಸಯ್ಯಾಜಿರಾವ್ ರೋಡು. ಇಲ್ಲಿ ನಾನು ಆನೆನ ನೋಡಿದೆ ಇವತ್ತು ಮಾರ್ನಿಂಗು ಸುಮಾರು 7 ಗಂಟೆ ಅಷ್ಟೊತ್ತಿಗೆ. ನೋಡಿ, ಒಟ್ಟು 6 ಆನೆ ಬಂದಿದ್ದು. ಒಂದು ಚಿಕ್ಕ ಆನೆ, ಒಂದು ಹೆಣ್ಣಾನೆ ಜೊತೆ ಇನ್ನೆಲ್ಲ ಗಂಡಾನೆ ಬಂದಿದ್ದು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಮೈಸೂರಲ್ಲಿರೋರಂತೂ ದಿನ ಆನೆಗಳು ನೋಡ್ತಾರೆ. ಈಗ ಬಂದು 1 ವೀಕ್ ಆಗಿರೋದ್ರಿಂದ ಬರೀ ಮಾರ್ನಿಂಗ್ ಮಾತ್ರ ಈ ರೀತಿ ವಾಕಿಗೆ ಕರ್ಕೊಂಡು ಬರ್ತಾಯಿದ್ದಾರೆ. ಒಂದು 15-20 ದಿನ ಆದಮೇಲೆ ಬೆಳಗ್ಗೆ ಸಂಜೆ 2 ಟೈಮು ಕರ್ಕೊಂಡು ಬರ್ತಾರೆ. ಅಲ್ಲಿ ಕಣ್ಣನ್ ಲ್ಯಾಬ್ ಇದೆಯಲ್ಲ, ಅದ್ರ ಮುಂದೆ ಇರೋ ಈ ಥರ ಟೀ ಶಾಪಲ್ಲಿ ಆನೆ ಮಾವುತರೆಲ್ಲ ಟೀ ಕುಡಿಯೋದಕ್ಕೆ ಅಂತ ಕಾಲು ಗಂಟೆ ಟೈಮು ಇಲ್ಲಿ ನಿಲ್ಲಿಸ್ತಾರೆ ಆನೆನ. ನೋಡಿ, ನಾವು ಶೇಕ್ ಹ್ಯಾಂಡ್ ಮಾಡೋ ಹಾಗೆ ಆನೆನೂ ಶೇಕ್ ಹ್ಯಾಂಡ್ ಮಾಡುತ್ತೆ. ಇಲ್ಲಿ ನಾವು ಸುಮಾರು ಒಂದು 20 ನಿಮಿಷ ಆನೆನ ಹತ್ರದಿಂದ ನೋಡ್ಬೋದು. ಆದರೆ ಇದು ಸ್ವಲ್ಪ ದಿನದ ತನಕ ಮಾತ್ರ ಅನಿಸುತ್ತೆ. ದಸರಾ ಹತ್ರ ಬಂದಮೇಲೆ ಅವರು ಟೈಮ್ಸು ಈ ಥರ ನಿಲ್ಲಿಸೋದು ಎಲ್ಲ ಅವರು ಕಂಟಿನ್ಯೂ ಮಾಡಲ್ಲ, ಸ್ಟಾಪ್ ಮಾಡ್ತಾರೆ. ಇಲ್ಲಿ ನೋಡಿ, ಆನೆಗೆ ನೀರು ಕೂಡ ಕುಡಿಸ್ತಾ ಇದ್ದಾರೆ. ಅದು ಯಾರಾದರೂ ಆನೆ ಹತ್ರ ಹೋದರೆ ಏನಾದರೂ ತಿನ್ನಿಸ್ತಾರೆ ಅಂತ ನೋಡ್ತಾ ಇರುತ್ತೆ. ನಾವು ಆನೆ ಸ್ವಭಾವನ ಹತ್ರದಿಂದ ಅಬ್ಸರ್ವ್ ಮಾಡ್ಬೋದು. ನೀವು ಈ ರೀತಿ ಆನೆನ ಹತ್ರದಿಂದ ನೋಡಬೇಕು ಅಂದರೆ ಇನ್ನು ಒಂದು ವೀಕು ಹೋಗಬೇಕು ಅಷ್ಟೇ. ಒಂದು ವೀಕ್ ಒಳಗೆ ನೀವು KR ಆಸ್ಪತ್ರೆ ಹತ್ರ 7 ಗಂಟೆ ಅಷ್ಟೊತ್ತಿಗೆ ಬಂದರೆ ಸಾಕು, ನೀವು ಆನೆನ ನೋಡ್ಬೋದು ಈ ಥರ ಹತ್ರದಿಂದ. ಆನೆ ಮೈಸೂರಿಗೆ ಬಂದಾಗ ತುಂಬಾ ಖುಷಿಯಿಂದ ಬರುತ್ತೆ. ಯಾಕಂದರೆ ಮೈಸೂರಿನ ಜನ ಅಲ್ಲಿ ಆನೆಗೆಲ್ಲ ಹೂವು ಎಲ್ಲ ಕೊಡ್ತಾರೆ. ಅದನ್ನು ನೋಡೋದಕ್ಕೆ ತುಂಬ ಜನ ವೇಟ್ ಮಾಡಿರ್ತಾರೆ ಜನಗಳು. ನೋಡಿ, ನನ್ನಾಗೆ ಸುಮಾರು ಜನ ವೀಡಿಯೋ ಫೋಟೋ ಎಲ್ಲ ತೆಗಿತಾಯಿದ್ರು. ಅವ್ರ ಮನೆಯವ್ರಿಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸ್ತಿದ್ರು. ಇಲ್ಲೊಬ್ಬರು ಮುಸ್ಲಿಮ್ಸ್ ಅವರು ಅವ್ರ ಫ್ಯಾಮಿಲಿಗೆ ವೀಡಿಯೋ ಕಾಲ್ ಮಾಡಿ ಆನೆನೆಲ್ಲ ತೋರಿಸ್ತಿದ್ರು ಅವ್ರ ಮಕ್ಕಳಿಗೆ. ನೋಡಿ, ಮಧ್ಯದಲ್ಲಿರೋದೇ ಅಭಿಮನ್ಯು ಆನೆ. ಅದು ಸೊಂಡ್ಲೆತ್ತಿ ಎಲ್ಲರಿಗೂ ಆಶೀರ್ವಾದ ಮಾಡ್ತು. ಅದನ್ನು ನಾನು ಫೋಟೋ ಕ್ಲಿಕ್ ಮಾಡಿದ್ದೀನಿ. ನೋಡಿ, ವೀಡಿಯೋ ಕಾಲ್ ಮಾಡಿ ಅವ್ರ ಮನೆಯವ್ರಿಗೆಲ್ಲ ತೋರಿಸ್ತಾ ಇದ್ದಾರೆ. ನೋಡಿ, ಇದೇ ಅಭಿಮನ್ಯು, ದಸರಾ ಅಂಬಾರಿ ಹೊರೋ ಆನೆ. ಎಲ್ಲರೂ ಕಾಫಿ ಟೀ ಎಲ್ಲ ಕುಡ್ಕೊಂಡು ರಿಲ್ಯಾಕ್ಸ್ ಮೂಡಲ್ಲಿ ವಾಕ್ ಬಂದಿರ್ತಾರಲ್ಲ ಅವ್ರ ಮನೆಯಿಂದ, ಮತ್ತೆ ರಿಟರ್ನ್ ಅಲ್ಲಿಂದನೇ ರಿಟರ್ನ್ ಹೊಂಟೋಗ್ತಾರೆ. ಇದೆಲ್ಲ ಒಂದು ವೀಕ್ವರೆಗೂ ಈ ರೀತಿ ಮಾಡ್ತಾರೆ. ಆಮೇಲೆ ಬೆಳಗ್ಗೆ ಸಂಜೆ 2 ಟೈಮು ವಾಕ್ ಕರ್ಕೊಂಡು ಬರ್ತಾರೆ ಬಾಲು ಭವನ್ ತನಕ. ಆದರೆ ಈ ರೀತಿ 20 ನಿಮಿಷ ನಿಲ್ಲಿಸಲ್ಲ ಆಗ ಅನಿಸುತ್ತೆ. ನೋಡೋರಿದ್ದರೆ KR ಆಸ್ಪತ್ರೆ ಹತ್ರ ಈಗ 1 ವೀಕ್ ಒಳಗೆ ಬಂದು ನೋಡಿ, ಮಕ್ಕಳಿಗೆಲ್ಲ ಹತ್ರದಿಂದ ತೋರಿಸಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.